ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಸ್ವಂತ ತಂದೆಯೇ ಮಗಳನ್ನ ಕೊಚ್ಚಿ ವಿಕೃತಿ ಮೆರೆದಿದ್ದ ಘಟನೆ ಈಗ ಹೆಚ್ಚು ಚರ್ಚೆಯಲ್ಲಿತ್ತು. ಅದರ ಬೆನ್ನಲ್ಲೇ ಬೆಂಗಳೂರಿನ ಬಸವೇಶ್ವರ ನಗರದ ಬಳಿ ಪತಿರಾಯ ಪತ್ನಿಯನ್ನ ಗುಂಡು ಹಾರಿಸಿ ಕೊಂದಿದ್ದಾನೆ. ಏನಿದು ಘಟನೆ ಅಂತ ನೋಡೋದಾದ್ರೆ, ನಿನ್ನೆ ರಾತ್ರಿ ಸುಮಾರು 9 ಗಂಟೆ ಹೊತ್ತಿಗೆ ಬಲಮುರುಗನ್ ಅನ್ನೋ ವ್ಯಕ್ತಿ ತನ್ನ ಹೆಂಡತಿ ಭುವನೇಶ್ವರಿ ಮೇಲೆ 3 ಸುತ್ತಿನ ಗುಂಡು ಹಾರಿಸಿದ್ದಾನೆ. ಗುಂಡು ತಗಲಿ ಭುವನೇಶ್ವರಿ ತೀವ್ರವಾದ ಗಾಯಕ್ಕೆ ಒಳಗಾಗಿದ್ದರು. ತಕ್ಷಣ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದರು. ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಕೊನೆ ಉಸಿರೆಳೆದಿದ್ದಾಳೆ. ಸ್ನೇಹಿತರೆ, ಹಾಗಾದರೆ ಪತಿರಾಯ ಯಾಕೆ ತನ್ನ ಹೆಂಡತಿಯ ಮೇಲೆ ಗುಂಡು ಹಾರಿಸಿದ್ದ ಅಂತ ನೋಡೋದಾದರೆ, ಆಕೆಗೆ ಅಕ್ರಮ ಸಂಬಂಧ ಇದೆ ಅನ್ನೋ ಅನುಮಾನದಿಂದ ಆಕೆಯನ್ನು ಹತ್ಯೆ ಮಾಡಿದ್ದಾನೆ. ಪೊಲೀಸರ ಮಾಹಿತಿ ಪ್ರಕಾರ ಕಳೆದ 1.5 ವರ್ಷದಿಂದ ಇವರಿಬ್ಬರು ಬೇರೆ ಬೇರೆ ಆಗಿ ವಾಸ ಮಾಡ್ತಾ ಇದ್ದಾರಂತೆ. ಇಬ್ಬರ ನಡುವೆ ಗಂಭೀರವಾದ ಕೌಟುಂಬಿಕ ಕಲಹಗಳು ನಡೆದಿದ್ದವು ಮತ್ತು ಆಕೆಗೆ ಅಕ್ರಮ ಸಂಬಂಧ ಇದೆ ಅನ್ನೋದು ಆತನ ಹೇಳಿಕೆಯಾಗಿದೆಯಂತೆ. ಇಬ್ಬರು ಮದುವೆಯಾಗಿ 14 ವರ್ಷಗಳ ಕಳೆದಿತ್ತಂತೆ. ಇತ್ತೀಚೆಗೆ 1.5 ವರ್ಷದಿಂದ ಇವರಿಬ್ಬರ ಮಧ್ಯೆ ಜಗಳ ಶುರುವಾಗಿ ಬೇರೆ ಬೇರೆ ಮನೆಗಳಲ್ಲಿ ವಾಸವಾಗಿದ್ದರು. ಭುವನೇಶ್ವರಿಗೆ ಅಕ್ರಮ ಸಂಬಂಧ ಇದೆ ಅನ್ನೋ ಅನುಮಾನದಲ್ಲಿ ಈಕೆಯ ಕತೆ ಮುಗಿಸಲೇಬೇಕು ಅಂತ ಯೋಚನೆ ಮಾಡಿ ನಿನ್ನೆ ರಾತ್ರಿ ಡಿಸೆಂಬರ್ 23, 2025 ರಾತ್ರಿ 9 ಗಂಟೆ ಸುಮಾರಿಗೆ 39 ವರ್ಷದ ಭುವನೇಶ್ವರಿ ಕೆಲಸ ಮುಗಿಸಿ ಮನೆಗೆ ಬರ್ತಾ ಇರೋ ಟೈಮಲ್ಲಿ ಆಕೆಯ ಪತಿ ಏಕಾಏಕಿ ಎದುರು ಬಂದವ ಆಕೆಯ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾನೆ. 3 ಸುತ್ತಿನ ಗುಂಡನ್ನು ಹಾರಿಸಿ ಆಕೆಯ ಕತೆ ಮುಗಿಸಿ ನಂತರ ಅವನೇ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರಿಗೆ ಶರಣಾಗಿದ್ದಾನೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ. ಸ್ನೇಹಿತರೆ, ಇಂತಹ ಘಟನೆಗಳು ನಮ್ಮ ಸಮಾಜಕ್ಕೆ ದೊಡ್ಡ ಎಚ್ಚರಿಕೆ ಗಂಟೆಯಾಗಿದೆ. ಸಮಸ್ಯೆ ಏನೇ ಇರಲಿ, ಹಿಂಸೆ ಅದಕ್ಕೆ ಪರಿಹಾರ ಅಲ್ಲ.